ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಅಮೂಲ್ಯ ಬಿಎಂ ಶೆಟ್ಟಿ. ಇದೀಗ ಮುಖ್ಯಾಂಶಗಳು. ಅಂಗಾಂಗ ದಾನ ಸಾವಿನಲ್ಲೂ ಸಾರ್ಥಕತೆ ಮೆರೆದ ಬಡಕೂಲಿ ಕಾರ್ಮಿಕ. ಅರಣ್ಯ ಇಲಾಖೆಯ ಬೋನಿಗೆ ಬಿದ್ದ ಚಿರತೆ. ಅರಕಲಗೂಡು ತಾಲೂಕಿನ ಅಂಕನಹಳ್ಳಿ ಗ್ರಾಮದಲ್ಲಿ ಘಟನೆ. ಮತ್ತು ಯಾರಾದರೂ ಅನಧಿಕೃತವಾಗಿ ಮಗುದತ್ತು ತೆಗೆದುಕೊಂಡರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಮಕ್ಕಳ ರಕ್ಷಣಾ ಘಟಕದ ರಕ್ಷಣಾಧಿಕಾರಿ ಕಾಂತರಾಜು ಹೇಳಿಕೆ.
ವಾರ್ತೆಗಳ ವಿವರ. ಬಡಕೂಲಿ ಕಾರ್ಮಿಕ ಗುಂಡೇಗೌಡ ಕೊಪ್ಪಲಿನ ನಿವಾಸಿ ಮಧು ಅಂಗಾಂಗ ದಾನದ ಮೂಲಕ ತಮ್ಮ ಸಾವಿನಲ್ಲೂ ಹಲವು ಜೀವಗಳನ್ನು ಉಳಿಸುವ ಸಾರ್ಥಕತೆ ಮೆರೆದಿದ್ದಾರೆ. ಗುಂಡೇಗೌಡನ ಕೊಪ್ಪಲು ನಿವಾಸಿ ಮಧು ನಲವತ್ತೇಳು ವರ್ಷ ಮೃತ ದುರ್ದೈವಿ. ಅವರು ಗಾರೆ ಕೆಲಸ ಮಾಡುವಾಗ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ಗಂಭೀರ ಗಾಯಗೊಂಡಿದ್ದರು. ಅವರನ್ನು ಮೈಸೂರಿನ ಬಿಜಿಎಸ್ ಅಪೋಲೋ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿತ್ತು. ಬ್ರೈನ್ ಡೆಡ್ ಆಗಿದ್ದರಿಂದ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದರು. ಮಧು ಅವರ ಅಂಗಾಂಗ ದಾನ ಮಾಡುವ ಮೂಲಕ ಕುಟುಂಬಸ್ಥರು ಮಾನವೀಯತೆ ಮೆರೆದಿದ್ದಾರೆ. ಹಲವು ದಿನಗಳಿಂದ ತಾಲೂಕಿನ ವಿವಿಧೆಡೆ ಜನರ ಹಾಗೂ ರೈತರ ನಿದ್ದೆಗೆಡಿಸಿದ ಚಿರತೆ ಕಡೆಗೂ ಅರಣ್ಯ ಇಲಾಖೆ ಬೋನಿಗೆ ಬಿದ್ದಿದೆ. ತಾಲೂಕಿನ ಅಂಕನಹಳ್ಳಿ ಗ್ರಾಮದಲ್ಲಿ ಚಿರತೆ ಸೆರೆಯಾಗಿದೆ. ಕಳೆದ ಎರಡು ಮೂರು ತಿಂಗಳಿನಿಂದ ನಾಯಿ ಜಾನುವಾರುಗಳನ್ನು ಹೊತ್ತೊಯ್ದು ಚಿರತೆ ತಿಂದು ಹಾಕುತ್ತಿತ್ತು. ಇದರಿಂದ ಗ್ರಾಮಸ್ಥರು ಆತಂಕಗೊಂಡಿದ್ದರು. ಬಳಿಕ ಚಿರತೆ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಸ್ಥಳೀಯರು ಒತ್ತಾಯಿಸಿದರು. ನಂತರ ಅರಣ್ಯ ಇಲಾಖೆಯವರು ಬೋನು ಇಟ್ಟು ಚಿರತೆ ಸೆರೆಗೆ ಬಲೆ ಬೀಸಿದರು. ಅದಾದ ಕೆಲವೇ ದಿನಗಳಲ್ಲಿ ಎಂಟು ತಿಂಗಳ ಹೆಣ್ಣು ಚಿರತೆ ಬೋನಿನಲ್ಲಿ ಬಂದಿಯಾಗಿದೆ. ಇದರಿಂದ ಹಲವು ತಿಂಗಳುಗಳಿಂದ ಆತಂಕಗೊಂಡಿದ್ದ ಗ್ರಾಮಸ್ಥರು ತುಸು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ನಂತರ ಸೆರೆ ಹಿಡಿದ ಚಿರತೆಯನ್ನು ಭದ್ರಾ ಅರಣ್ಯಕ್ಕೆ ಬಿಡಲಾಯಿತು. ಯಾರಾದರೂ ಅನಧಿಕೃತವಾಗಿ ಮಗುವನ್ನು ದತ್ತು ಪಡೆದುಕೊಂಡರೆ ಬಾಲ ನ್ಯಾಯಾಲಯದ ಪ್ರಕಾರ ಕಾನೂನು ಬಾಹಿರವಾಗಿದ್ದು ಅನಧಿಕೃತ ಮಕ್ಕಳ ಮಾರಾಟ ಎಂದು ಪರಿಗಣಿಸಿ ಅಂತವರಿಗೆ ಐದು ವರ್ಷ ಜೈಲು ಶಿಕ್ಷೆ ಮತ್ತು ಒಂದು ಲಕ್ಷ ರು ದಂಡ ವಿಧಿಸಲಾಗುವುದು ಎಂದು ಮಕ್ಕಳ ರಕ್ಷಣಾ ಘಟಕದ ರಕ್ಷಣಾಧಿಕಾರಿ ಕಾಂತರಾಜು ತಿಳಿಸಿದರು. ಕಾಮಧೇನು ರುದ್ರಾಶ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಐವತ್ತು ವರ್ಷ ಒಳಗೆ ಇರುವವರಿಗೆ ನಾವು ಎರಡು ವರ್ಷ ಮೇಲ್ಪಟ್ಟ ಮಕ್ಕಳನ್ನು ದತ್ತು ಕೊಡಲಾಗುವುದು. ಪುರುಷ ಪೋಷಕರಿಗೆ ಹೆಣ್ಣು ಮಕ್ಕಳಿಗೆ ದತ್ತು ಕೊಡಲು ಕಾನೂನಿನಲ್ಲಿ ಅವಕಾಶವಿಲ್ಲ. ರಿಜಿಸ್ಟರ್ ಮಾಡಿದ ಮೇಲೆ ಹೋಮ್ ತನಿಖೆಗಾಗಿ ಸ್ಥಳಕ್ಕೆ ಬಂದು ಎಚ್ಎಸ್ಆರ್ ಮಾಡಲಾಗುವುದು. ಹೋಮ್ ತನಿಖೆಯಲ್ಲಿ ಇವರಿಗೆ ಮಗುವನ್ನು ಕೊಡಬಹುದು ಎಂದು ನಮ್ಮ ಸೋಷಿಯಲ್ ವರ್ಕರ್ ನಿರ್ಧರಿಸಿದ ಮೇಲೆ ಆ ರಿಪೋರ್ಟ್ ಅನ್ನು ಆನ್ಲೈನ್ನಲ್ಲಿ ದಾಖಲು ಮಾಡಿದ ನಂತರ ಸೀನಿಯಾರಿಟಿ ಆರಂಭವಾಗುತ್ತದೆ. ಕಾನೂನು ಪ್ರಕಾರ ಏನಿದೆ ನಿಯಮ ಪಾಲಿಸಲೇಬೇಕು. ಎಲ್ಲ ತನಿಖೆಯ ನಂತರ ಇವರು ಸಂಭವನೀಯ ದತ್ತು ಪೋಷಕರೆಂದು ಡಿಕ್ಲೇರ್ ಮಾಡಬೇಕು. ಇತ್ತೀಚಿನ ಅಂಕಿ ಅಂಶದ ಪ್ರಕಾರ ದತ್ತು ಪ್ರಮಾಣದಲ್ಲಿ ಹೆಣ್ಣು ಮಕ್ಕಳೇ ಹೆಚ್ಚು ಇರುವುದು ಸಂತೋಷದ ವಿಷಯ ಎಂದು ಕಿವಿಮಾತು ಹೇಳಿದರು.
ಐವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವ್ರಿಗೆ ನಾವೇನು ಮಾಡ್ತೀವಿ, ಎರಡು ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಮಕ್ಕಳನ್ನ ಕೊಡ್ತೀವಿ, ನಾಲ್ಕು ವರ್ಷ ಒಳಗಡೆ ಇರ್ತಕ್ಕಂಥ. ಆಮೇಲೆ ಇನ್ನೊಂದು ಏನಾಗಿದೆ ಅಂದ್ರೆ, ಈ ಕ್ರೈಟೀರಿಯಾದಲ್ಲಿ ಪುರುಷ ಪೇರೆಂಟ್ಸಿಗೆ ಹೆಣ್ಣು ಮಕ್ಕಳನ್ನ ದತ್ತು ಕೊಡೋಕ್ಕೆ ಪ್ರಾವಿಷನ್ ಇಲ್ಲ ಕಾನೂನಿನಲ್ಲಿ. ಪುರುಷ ಆಗಿರ್ತಕ್ಕಂಥ ಏಕಪಕ್ಷ ಏಕ ಆ ಪೋಷಕರಿಗೆ ಹೆಣ್ಣು ಮಕ್ಕಳನ್ನ ದತ್ತು ಕೊಡಲಿಕ್ಕೆ ಯಾವುದೇ ಕಾರಣಕ್ಕೂ ಇದರಲ್ಲಿ ಪ್ರಾವಿಷನ್ ಇಲ್ಲ. ಆದರೆ ಏಕಪೋಷಕ ಪುರುಷ ಗಂಡು ಮಗುವನ್ನ ದತ್ತು ತಗೋಬಹುದು. ಇದು ಏಜ್ ಕ್ರೈಟೀರಿಯಾ ಮತ್ತೆ ಇದ್ರದ್ದು ಮಾನದಂಡದಲ್ಲಿ ನಾವು ಗಮನಿಸಬೇಕಾಗ್ತದೆ. ಇನ್ನೊಂದು, ನಾವು ಕಾರಾದಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು. ಕಾರಾದಲ್ಲಿ ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ನಾವು ಒಂದು ಹೋಮ್ ಎಂಕ್ವೈರಿ ಅಂತ ಬರ್ತೇವೆ, ಎಚ್ ಎಸ್ ಆರ್ ಅನ್ನ ಮಾಡ್ತೇವೆ. ಹೋಮ್ ಸ್ಟಡಿ ರಿಪೋರ್ಟಲ್ಲಿ ಇವರಿಗೆ ಒಂದು ಮಗುವನ್ನ ಕೊಡಬಹುದು ಅಂತೇಳಿ ನಮ್ಮ ಸೋಷಿಯಲ್ ವರ್ಕರ್ ಸರ್ಟಿಫೈ ಮಾಡಿದ ಮೇಲೆ ಆ ರಿಪೋರ್ಟನ್ನು ನಾವು ಕೇರಿಂಗ್ಸಲ್ಲಿ ಅಪ್ಲೋಡ್ ಮಾಡ್ತೀವಿ. ಅಪ್ಲೋಡ್ ಮಾಡಿದ ಮೇಲೆ ಏನಾಗುತ್ತೆ ಅಂದರೆ ನಮ್ಮ ಪೇರೆಂಟ್ಸಿಗೆ ಸೀನಿಯಾರಿಟಿ ಆರಂಭ ಆಗುತ್ತೆ ಸ್ನೇಹಿತರೆ. ಅಲ್ಲಿವರೆಗೂ ಆರಂಭ ಆಗಿರಲ್ಲ. ನಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ಇನ್ ಕೇಸ್ ಏನಾದರೂ ನಾವು ಅರ್ಜಿ ಹಾಕಿದ್ದೀವಿ, ನಮಗೆ ಮಕ್ಕಳೇ ಸಿಕ್ಕಿಲ್ಲ ಅಂತೇಳಿ ಅವರು ಕಾಲಹರಣ ಮಾಡಿದರೆ ಅವರಿಗೆ ಮಕ್ಕಳು ಸಿಗಲ್ಲ. ಅವ್ರ ಮನೆಗೆ ಹೋಮ್ ಎಂಕ್ವೈರಿಗೆ ಹೋಗಿರ್ಬೇಕು, ನಮ್ಮ ಸೋಷಿಯಲ್ ವರ್ಕರು ಹೋಮ್ ಎಂಕ್ವೈರಿ ಆಗಿರಬೇಕು. ಹೋಮ್ ಎಂಕ್ವೈರಿ ಆಗಿ ಇವರು ಸಂಭಾವನೀಯ ದತ್ತು ಪೋಷಕರು ಅಂತ ಡಿಕ್ಲೇರ್ ಅನ್ನ ಮಾಡಬೇಕು. ಅವರು ಡಿಕ್ಲೇರ್ ಮಾಡಿ ಅದು ಆನ್ಲೈನಿಗೆ ಅಪ್ಲೋಡ್ ಮಾಡಿದ ಮೇಲೆ ಅವರಿಗೆ ಸೀನಿಯಾರಿಟಿ ಬರುತ್ತೆ. ಸೀನಿಯಾರಿಟಿ ಅವರು ನೋಡಿಕೊಂಡು ಚೆಕ್ ಮಾಡಬೇಕಾದ್ರೆ ಗಂಡು ಹೆಣ್ಣು ಆಪ್ಷನನ್ನು ಕೊಡಲಿಕ್ಕೆ ಪ್ರಾವಿಷನ್ ಇದೆ. ಹಾಗಾಗಿ ನಮ್ಮ ದತ್ತು ಪೋಷಕರು ಈ ಆಪ್ಷನನ್ನು ಯೂಸ್ ಮಾಡ್ಕೋಬೋದು. ಈಗ ಇತ್ತೀಚೆಗಿನ ಒಂದು ನಮ್ಮ ಅಂಕಿ ಅಂಶಗಳ ಪ್ರಕಾರ ದತ್ತು ಹೋಗ್ತಾ ಇರ್ತಕ್ಕಂಥ ಮಕ್ಕಳ ಪ್ರಮಾಣ ಯಾರಿದ್ದಾರೆ ಅಂದರೆ ಹೆಣ್ಮಕ್ಳೇ ಜಾಸ್ತಿ, ಹೆಣ್ಮಕ್ಳೇ ಜಾಸ್ತಿ ಹೋಗ್ತಾ ಇದ್ದಾರೆ. ಅದೊಂದು ಸಂತೋಷದ ವಿಷಯ. ಮತ್ತು ನಮ್ಮ ಮಕ್ಕಳ ಸಿಗ್ತಾ ಇರ್ತಕ್ಕಂಥ ಮಕ್ಕಳ ಪ್ರಮಾಣನೂ ಕೂಡ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ಕಳೆದ ವರ್ಷ ನಮ್ಮ ದತ್ತು ಮತ್ತು ಇದು ಕಾಮಧೇನು ಮತ್ತು ತವರು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಎರಡೂ ಸಂಸ್ಥೆಯಿಂದ ಸುಮಾರು ಇಪ್ಪತ್ತೊಂದು ಮಕ್ಕಳನ್ನು ದತ್ತು ಕೊಡಲಿಕ್ಕೆ ಸಾಧ್ಯ ಆಗಿದೆ. ಇಪ್ಪತ್ತೊಂದು ಮಕ್ಕಳು ದತ್ತು ಹೋಗಿದ್ದಾರೆ. ತುಂಬ ಉತ್ತಮವಾದಂಥ ದತ್ತು ಇದು ದತ್ತು ಯೋಜನೆ ನಮ್ಮ ಜಿಲ್ಲೆನಲ್ಲಿ ಅನುಷ್ಠಾನ ಆಗ್ತಾ ಇದೆ. ಆಮೇಲೆ ಇನ್ನೊಂದು ನಮ್ಮ ಪೋಷಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಯಾರಾದರೂ ಅನಧಿಕೃತವಾಗಿ ಎಲ್ಲೋ ಒಂದು ಮಗುನ ಕೊಡ್ತಾರೆ, ಆ ಮಗುನ ತಗೊಬಂದು ಸಾಕ್ಬಿಡೋಣ ಅಂದರೆ ಅದು ಕಾನೂನು ಬಾಹಿರ ಆಗುತ್ತೆ. ಬಾಲನ್ಯಾಯ ಕಾಯ್ದೆ ಪ್ರಕಾರ ಸೆಕ್ಷನ್ ಏಯ್ಟಿ ಏನು ಹೇಳುತ್ತೆ ಅಂದರೆ ಇದು ಅನಧಿಕೃತವಾಗಿ ಮಕ್ಕಳನ್ನು ಮಾರಾಟ ಮಾಡೋದು ಅಂತ ಆಗುತ್ತೆ, ಹ್ಯೂಮನ್ ಟ್ರಾಫಿಕಿಂಗ್ ಆಗುತ್ತೆ. ಇದಕ್ಕೆ ಐದು ವರ್ಷ ಜೈಲು ಶಿಕ್ಷೆ ಇದೆ.
ಮತ್ತು ಒಂದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಾರೆ. ಇದೇ ಪ್ರಕರಣದಲ್ಲಿ ಏನಾದರೂ ಆಸ್ಪತ್ರೆಯ ಸಿಬ್ಬಂದಿಗಳೇನಾದರೂ ಭಾಗಿಯಾದರು ಅಂದರೆ ಅಂಥ ಸಿಬ್ಬಂದಿಗಳಿಗೆ ಏಳು ವರ್ಷ ಜೈಲು ಶಿಕ್ಷೆ ಕೊಡ್ತಾರೆ, ಒಂದು ಲಕ್ಷ ರೂಪಾಯಿಯನ್ನ ದಂಡ ವಿಧಿಸ್ತಾರೆ. ಹಾಗಾಗಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಅನಧಿಕೃತವಾಗಿ ಯಾರೋ ಒಂದು ಮಗು ಕೊಡ್ತಾರಂತೆ, ಆಸ್ಪತ್ರೆಯಲ್ಲಿ ಕೊಡ್ತಾರಂತೆ, ಇನ್ನೆಲ್ಲೋ ಬಿಟ್ಟೋಗಿದ್ರಂತೆ, ಇನ್ಯಾರೋ ಅಲ್ಲೆಲ್ಲೋ ಕೊಡಿಸ್ತಾರಂತೆ, ಆ ಥರ ನೀವು ಆಸೆ ಆಮಿಷಗಳಿಗೆ ಒಳಗಾಗಿ ಮಗುವನ್ನು ಕೊಂಡ್ಕೊಳ್ಳೋದು ಅಥವಾ ಮಗುವನ್ನು ಮಾರಾಟ ಮಾಡೋದು ಎರಡೂ ಕೂಡ ಕಾನೂನು ಬಾಹಿರ ಆಗ್ತದೆ. ಹಾಗಾಗಿ ಕಾನೂನುಬದ್ಧವಾಗಿ ನಾವು ಮಗುನ ತಗೊಂಡ್ರೆ ನಮ್ಮ ಮಗುವಿಗೆ ಉತ್ತಮ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ ಕೇಸ್ ಏನಾದರೂ ಕಾನೂನು ಬಾಹಿರವಾಗಿ ಮಕ್ಕಳನ್ನ ತಗೊಂಡ್ರೆ ನೀವು ಎಷ್ಟೇ ವರ್ಷ ನೀವು ಆ ಮಗುನ ಸಾಕಿರಿ, ನಮಗೇನಾದರೂ ಒಂದು ದೂರ ಬಂತು ಅಂದರೆ ನಾವು ಬಂದು ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತೀವಿ. ಅದು ನಮ್ಮದೇ ಮಗು ಅಂತೇಳಿ ಬರ್ತ್ ಸರ್ಟಿಫಿಕೇಟ್ ಇನ್ ಕೇಸ್ ಏನಾದರೂ ತಗೊಂಡಿದ್ರೆ ನಮಗೆ ದೂರ ಬಂದಂಥ ವ್ಯಕ್ತಿ ಆ ಮಗುವಿನ ಬಗ್ಗೆ ದಾಖಲಾತಿಗಳನ್ನು ಸಮರ್ಪಕವಾಗಿ ಕೊಟ್ಟರೆ ನಾವು ಡಿ ಎನ್ ಎ ಟೆಸ್ಟಿನವರೆಗೂ ಎಫ್ ಐ ಆರ್ ಆಗುತ್ತೆ, ಡಿ ಎನ್ ಎ ಟೆಸ್ಟಿನವರೆಗೂ ಅದು ಹೋಗ್ತದೆ ಪ್ರಕರಣ.
ಈ ಸಂದರ್ಭದಲ್ಲಿ ಕಾಮಧೇನು ರುದ್ರಾಶ್ರಮದ ಎಂ ಮಾಧವ ಶೆಣೈ, ಸಂಪನ್ಮೂಲ ವ್ಯಕ್ತಿ ಅನುಪಮ, ಗೌರವಾಧ್ಯಕ್ಷರಾದ ಮುತ್ತತ್ತಿ ರಾಜಣ್ಣ, ನಿರ್ದೇಶಕರಾದ ಎನ್ಎಸ್ ಕೃಷ್ಣ ಅಯ್ಯಂಗರ್, ಶಬೀರ್ ಅಹಮದ್, ಆನಂದ್ ಬಾಗಡೆ ಸೇರಿದಂತೆ ಇತರರು ಭಾಗವಹಿಸಿದರು. ಇದೀಗ ಜಾಹೀರಾತು.
ಇದೀಗ ಹಾಸನದ ಆಕಾಶವಾಣಿ ಎದುರು ಸಾಲ್ಗಾಮಿ ರಸ್ತೆಯಲ್ಲಿ ಹೊಸದಾಗಿ ತೆರೆಯಲಾಗಿರುವ ಆಲ್ಫಾ ಬ್ಯೂಟಿ ಸಲೂನ್ ಎಲ್ಲರ ಗಮನ ಸೆಳೆಯುತ್ತಿದೆ. ಈ ಸಲೂನ್ ಹಾಸನದ ಜನತೆಗೆ ಅತಿ ಕಡಿಮೆ ದರದಲ್ಲಿ ಪ್ರೀಮಿಯಂ ಸೇವೆಗಳನ್ನು ನೀಡುತ್ತಿದೆ. ಸಲೂನ್ನಲ್ಲಿ ಲಭ್ಯವಿರುವ ಸೇವೆಗಳು hair cutting, threading, waxing, pedicure, manicure, spa, gents hair cutting ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರ ಮತ್ತು ಬಿಯರ್ಡ್ ಟ್ರಿಮ್ಮಿಂಗ್ ಕೇವಲ ಐವತ್ತು ರೂಪಾಯಿಗಳು. ಅತಿ ಕಡಿಮೆ ದರದಲ್ಲಿ ಹಾಸನದ ಜನತೆಗೆ ನೀಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಮಹಿಳೆಯರಿಗೆ ವಿಶೇಷ ಫೇಶಿಯಲ್ಗಳು ಕೂಡ ಅತಿ ಕಡಿಮೆ ದರದಲ್ಲಿ ಮಾಡಲ್ಕೊಡಲಾಗುತ್ತಿದೆ. Lotus fruit facial, advanced facial, whitening ಮತ್ತು ಆಂಟಿ ಏಜಿಂಗ್ ಫೇಶಿಯಲ್ಗಳು ಹಾಗೂ ವಿಶೇಷ ಹೈಡ್ರಾ ಫೇಶಿಯಲ್ ಕೂಡ ಲಭ್ಯವಿದೆ. ಮಹಿಳೆಯರಿಗಾಗಿ ನುರಿತ ಹೇರ್ ಎಕ್ಸ್ಪರ್ಟ್ಸ್ಗಳಿಂದ ಉತ್ತಮ ಗುಣಮಟ್ಟದ ಮತ್ತು ಅತಿ ಕಡಿಮೆ ದರದಲ್ಲಿ ಬೊಟೆಕ್ಸ್ ಟ್ರೀಟ್ಮೆಂಟ್, ಬೋಟ್ಪ್ಲಾಸ್ಟಿ, ಸ್ಮೂತ್ನಿಂಗ್ ಮತ್ತು ಕೆರಟಿನ್ ಟ್ರೀಟ್ಮೆಂಟ್ ಕೂಡ ಲಭ್ಯವಿದೆ. ಬನ್ನಿ, ಈ ವಿಶೇಷ ಬ್ಯೂಟಿ ಮತ್ತು ಹೇರ್ ಪ್ಯಾಕೇಜ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಅಗತ್ಯಕ್ಕನುಗುಣವಾಗಿ ಈ ಸೇವೆಗಳನ್ನು ಅತಿ ಕಡಿಮೆ ದರದಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಈ ಸೀಸನ್ನ ಅತ್ಯಂತ ವಿಶೇಷ ಪ್ಯಾಕೇಜ್ಗಳು ಹಾಗೂ ಆಕರ್ಷಕ ಆಫರ್ಗಳು ನಿಮ್ಮ ಆಲ್ಫಾ ಬ್ಯೂಟಿ ಸಲೂನ್ನಲ್ಲಿ ಮಾತ್ರ. ಮೂರ್ ಸಾವಿರದ ಐನೂರು ರೂಪಾಯಿಯ ಪಾರ್ಟಿ ಪ್ಯಾಕೇಜ್ ಈಗ ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಮಾತ್ರ. ಹದಿನೈದು ಸಾವಿರ ರೂಪಾಯಿಯ ಬ್ರೈಡಲ್ ಪ್ಯಾಕೇಜ್ ಈಗ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಮಾತ್ರ. ಮತ್ತ್ಯಾಕೆ ತಡ? ಬನ್ನಿ, ಈ ವಿಶೇಷ ಪ್ಯಾಕೇಜ್ಗಳನ್ನು ಈಗಲೇ ನಿಮ್ಮದಾಗಿಸಿಕೊಳ್ಳಿ.
ಚೆನ್ನಾಗಿ ಅನ್ನಿಸ್ತು ಸರ್. ಇಲ್ಲಿ ನಾನು ಎರಡು ಸಲ ನನ್ನ ಫ್ರೆಂಡ್ ಕೂಡ ಕರ್ಕೊಂಡು ಬಂದಿದ್ದೆ. ಎಷ್ಟು ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸಿದ್ವಿ, ಮತ್ತು ಸ್ಟೆಪ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ವಿ. ಐಬ್ರೋಸಿಗೆ ಬರ್ತಾ ಇರ್ತೀವಿ. ನನ್ನ ಕಡೆಯಿಂದ ಒಂದು ಮೂರು ಜನಕ್ಕೆ ರೆಫರ್ ಮಾಡಿದ್ದೀನಿ. ಸರ್ವಿಸ್ ಚೆನ್ನಾಗಿದೆ ಸರ್. ಇಲ್ಲಿ ಬಾಯ್ಸ್ ಕೂಡ ಅಷ್ಟೇ, ಗರ್ಲ್ಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಚೆನ್ನಾಗಿದೆ ಸರ್. ಎಲ್ಲರೂ ಬರ್ಬೋದು. ಎಲ್ಲ ಥರದ್ದು ಹೇರ್ ಕಟ್ಟಿಂಗ್ ಎಲ್ಲ, hair cutting must and should hair cutting ಅಂತೂ ತುಂಬ ಚೆನ್ನಾಗಿದೆ ಸರ್. ಸರ್ವಿಸ್ ಚೆನ್ನಾಗಿದೆ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, white gold dot ಮನಿಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನ ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡೋಕ್ಕೆ ಏನೂ ಇಲ್ದಿದ್ರು ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
Vijay Silver Palace, Vijay Silver Palace, Vijay Silver Palace, Vijay Silver Palace, Hassan.
ಹಾಸನದ ಹೆಸರಾಂತ ಕೊಠಾರಿ ಗ್ರೂಪ್ಸ್ ರವರ ಮತ್ತೊಂದು ಕೊಡುಗೆ
Vijay Silver Palace.
Exclusive showroom ನೂತನವಾಗಿ ಪ್ರಾರಂಭವಾಗಿದೆ. ಬೆಳ್ಳಿಯ ಆಭರಣಗಳ ಸುಂದರ ತಾಣ, ಬೆಳ್ಳಿಯ ಆಭರಣಗಳ ಏಕೈಕ ಶೋರೂಮ್ ವಿಜಯ ಸಿಲ್ವರ್ ಪ್ಯಾಲೇಸ್. ನಮ್ಮಲ್ಲಿ ಎಲ್ಲ ಮಾದರಿಯ ಬೆಳ್ಳಿ ಆಭರಣಗಳು ninety two point five ಹಾಲ್ ಮಾರ್ಕ್ನಲ್ಲಿ ದೊರೆಯುತ್ತದೆ. ಎಸಿಪಿಎಲ್ ಪ್ರಾಡಕ್ಟ್ಗಳ ಅಧಿಕೃತ ಮಾರಾಟಗಾರರು. ಉತ್ತಮ ಗುಣಮಟ್ಟದ ಸಿಲ್ವರ್ ಉತ್ಪನ್ನಗಳು ನಿಮಗಾಗಿ. ಆಂಟಿಕ್ ಜುಮ್ಕೀಸ್, ಎಮರೈಡ್ ವಸ್ತುಗಳು, ಎಸಿಪಿಎಲ್ ಪ್ರಾಡಕ್ಟ್ಗಳು, ದೇವರ ವಿಗ್ರಹಗಳು, ಬೆಳ್ಳಿ ತಟ್ಟೆ, ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ದೊರೆಯುತ್ತವೆ.
ಮಕ್ಕಳ ಬೆಳ್ಳಿ ಆಟದ ವಸ್ತುಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ವಿಜಯ್ ಸಿಲ್ವರ್ ಪ್ಯಾಲೇಸ್ನಲ್ಲಿ ದೊರೆಯುತ್ತವೆ.
ಬೆಳ್ಳಿ ವಸ್ತುಗಳ ಖರೀದಿಗೆ ಸಂಪರ್ಕಿಸಿ
Vijay Silver Palace, Subhash Chowk, Devigere Circle, Hassan.
mobile number nine zero six zero one double three triple three ಮತ್ತು seven zero one nine eight two six four double six.
ವೈದ್ಯಕೀಯ ಸೇವೆಯನ್ನು ಬಡ ಜನರಿಗೆ ಹಾಗೂ ಎಲ್ಲ ವರ್ಗದ ಜನರಿಗೆ ಅನುಕೂಲ ದರಗಳಲ್ಲಿ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆಯನ್ನು ಒದಗಿಸುವ ಬದ್ಧತೆಯೊಂದಿಗೆ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಳೆದ ಎರಡು ದಶಕಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ.
ಸಂಸ್ಥೆಯ ಮುಖ್ಯ ನಿರ್ದೇಶಕ ಡಾಕ್ಟರ್ ದಿನೇಶ್ ರವರ ದೂರದೃಷ್ಟಿ ಮತ್ತು ಸಮಾಜಮುಖಿ ಧ್ಯೇಯಗಳು ಹಾಸನ ಜನತೆಗೆ ಹಲವಾರು ಸ್ಪೆಷಾಲಿಟಿ ಮತ್ತು ಪ್ರಮುಖ ಸೂಪರ್ ಸ್ಪೆಷಾಲಿಟಿ ಸೌಲಭ್ಯಗಳನ್ನು ಸಾದರಪಡಿಸುವಲ್ಲಿ ಯಶಸ್ವಿಯಾಗಿದೆ.
ಈ ಸಂಸ್ಥೆಯು ಇಂದು ಡಾಕ್ಟರ್ ಸೌಮ್ಯ ದಿನೇಶ್ ಅವರ ಸಾರಥ್ಯದಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯ ಸೇವೆಗಳನ್ನು ಹಾಗೂ ಉತ್ತಮ ಶ್ರೇಣಿಯ ವ್ಯವಸ್ಥೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಆಸ್ಪತ್ರೆಯನ್ನು ಹಾಸನ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಆಸ್ಪತ್ರೆಯನ್ನಾಗಿ ನವೀಕರಿಸಲಾಗಿದೆ.
ಇಲ್ಲಿ ದೊರೆಯುವ ಸೌಲಭ್ಯಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಸೌಲಭ್ಯಗಳು, ಅತ್ಯಾಧುನಿಕ thirty two slice C T scan,
Ultrasound, X-ray, Doppler ಮತ್ತು ಮೆಮೊಗ್ರಫಿ ಸೌಲಭ್ಯಗಳು, ಸುಸಜ್ಜಿತ ಮೆಡಿಕಲ್ ಮತ್ತು ಸರ್ಜಿಕಲ್ ಐಸಿಯು,
ದಿನದ ಇಪ್ಪತ್ನಾಲ್ಕು ಗಂಟೆ ಡಯಾಲಿಸಿಸ್ ಚಿಕಿತ್ಸೆ ಮತ್ತು ಮೂತ್ರಪಿಂಡ ತಜ್ಞರು, ನವಜಾತ ಶಿಶು ಮತ್ತು ಗರ್ಭಿಣಿಯರಿಗೆ ಪ್ರತ್ಯೇಕ ಆರೈಕೆ ವಿಭಾಗ,
ಉತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲು ಹೊರರೋಗಿ ಸೇವಾ ವಿಭಾಗ, ಉತ್ತಮ ಗಾಳಿ, ಬೆಳಕು ಮತ್ತು ಮೂಲಭೂತ ಸೌಕರ್ಯಗಳನ್ನೊಳಗೊಂಡ general ward, special ward, deluxe ward ಮತ್ತು ಸೂಟ್ ರೂಮ್ಗಳು.
ನುರಿತ ಶುಶ್ರೂಷಕರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು, ಎಲ್ಲ ಸರ್ಕಾರಿ ಮತ್ತು ಕಾರ್ಪೊರೇಟ್ ವಿಮಾ ಸೌಲಭ್ಯಗಳು, ಬಿಪಿಎಲ್ ಮತ್ತು ಯಶಸ್ವಿನಿ ಯೋಜನೆಯಡಿಯಲ್ಲಿ ಶಸ್ತ್ರ ಚಿಕಿತ್ಸೆಗಳನ್ನು ಮಾಡಲಾಗುತ್ತದೆ.
ಪ್ರತಿದಿನ ಫಿಸಿಯೋಥೆರಪಿ ಮತ್ತು ದೇಹದ ತೂಕ ಕಡಿಮೆ ಮಾಡಿಕೊಳ್ಳಲು ಡಯಟಿಷಿಯನ್ ಸಹ ಲಭ್ಯರಿದ್ದಾರೆ.
ಡಾಕ್ಟರ್ ವಿನಾಯಕ್ ಎನ್ ಮುಖ್ಯ ಆಡಳಿತ ಅಧಿಕಾರಿಗಳು ಮತ್ತು ನಿರ್ದೇಶಕರು.
ನಿಮ್ಮ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಇಂದೇ ಭೇಟಿ ಕೊಡಿ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ.
ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬಿಜಿ ನಗರದಲ್ಲಿರುವ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಡಿಸೆಂಬರ್ ಒಂದರಿಂದ ಹದಿಮೂರರವರೆಗೆ ಸೀಳುತುಟಿ, ಸೀಳು ಅಂಗಳ ಹಾಗೂ ಸುಟ್ಟ ಗಾಯಗಳಿಂದ ಉಂಟಾದ ವಿರೂಪಗಳಿಗೆ ಉಚಿತ ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಆದಿಚುಂಚನಗಿರಿ ಆಸ್ಪತ್ರೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಧರ್ಮೇಂದ್ರ ಹಾಗೂ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಕೆಎಸ್ ರವಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಕಳೆದ ಹತ್ತು ವರ್ಷದಿಂದ ಈ ರೀತಿಯ ಉಚಿತ ಶಿಬಿರಗಳನ್ನು ಆಯೋಜಿಸುತ್ತಿದ್ದು, ಸಾವಿರದ ಆರುನೂರಕ್ಕೂ ಅಧಿಕ ಫಲಾನುಭವಿಗಳು ಇದರ ಸದುಪಯೋಗ ಪಡಿಸಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಬೆಂಗಳೂರಿನ ಪಿಜಿ ನಗರದ ರೋಟರಿ ಹಾಗೂ ಅಮೆರಿಕದ ರೋಟೋಪ್ಲಾಸ್ಟ್ ಇಂಟರ್ನ್ಯಾಷನಲ್ ವತಿಯಿಂದ ನುರಿತ ಮೂವತ್ತು ತಜ್ಞ ವೈದ್ಯರ ತಂಡವು ಈ ಶಿಬಿರದಲ್ಲಿ ಭಾಗವಹಿಸಿ ಶಸ್ತ್ರಚಿಕಿತ್ಸೆ ಮಾಡಲಿದ್ದಾರೆ. ಸೀಳುತುಟಿ ಹಾಗೂ ಸೀಳು ಅಂಗುಳದ ಸಮಸ್ಯೆ ಇದ್ದವರಿಗೆ ಮಾತನಾಡಲು, ಕುಡಿಯಲು ಹಾಗೂ ಸೌಂದರ್ಯಕ್ಕೆ ತೊಂದರೆ ಉಂಟು ಮಾಡುತ್ತದೆ. ಈ ನಿಟ್ಟಿನಲ್ಲಿ ಅಂಥವರ ಸಂಖ್ಯೆ ಕಡಿಮೆ ಮಾಡಲು ಆದಿಚುಂಚನಗಿರಿ ಮಹಾಸ್ವಾಮಿಗಳ ಸಹಕಾರದೊಂದಿಗೆ ಕಳೆದ ಹತ್ತು ವರ್ಷದಿಂದ ಈ ಕೆಲಸ ಮಾಡುತ್ತಿದೆ. ಮೂರು ತಿಂಗಳಿನಿಂದ ಹನ್ನೆರಡು ವರ್ಷದವರೆಗೆ ಇರುವ ಮಕ್ಕಳಿಗೆ ಸೀಳು ತುಟಿ, ಸೀಳು ಅಂಗುಳ ಹಾಗೂ ಸುಟ್ಟ ಗಾಯಗಳಿಂದ ಉಂಟಾದ ವಿರೂಪಗಳ ನಿವಾರಣೆ ಸಾಧ್ಯವಾಗುತ್ತದೆ. ಸೀಳು ತುಟಿ ಹಾಗೂ ಸುಟ್ಟ ಗಾಯಗಳಿಂದ ಆಗಿರುವ ವಿರೂಪಗಳಿಂದ ಬಳಲುತ್ತಿರುವ ಫಲಾನುಭವಿಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲು ಮುಂದಾಗಿದೆ. ಇದನ್ನು ಅರ್ಹ ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಏರ್ಪಡಿಸಿದ್ದೀವಿ. ಈ ಉಚಿತ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ, ರೋಟರಿ ಬೆಂಗಳೂರು ನಾರ್ತ್ ಹಾಗೂ ರೋಟೋಪ್ಲಾಸ್ಟ್ ಇಂಟರ್ನ್ಯಾಷನಲ್ ಅಮೆರಿಕದಿಂದ ಮೂವತ್ತು ನುರಿತ ತಜ್ಞರುಗಳು ಸೀಳು ತುಟಿ, ಸೀಳು ಅಂಗುಳ ಹಾಗೂ ಸುಟ್ಟ ಗಾಯಗಳಿಂದ ಉಂಟಾದ ವಿರೂಪಗಳ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಇದೇ ಡಿಸೆಂಬರ್ ಒಂದರಿಂದ ಹನ್ನೆರಡನೇ ತಾರೀಕುವರೆಗೂ ನಮ್ಮ ಆದಿಚುಂಚನಗಿರಿ ಆಸ್ಪತ್ರೆ, ಬಿಜಿ ನಗರ, ನಾಗಮಂಗಲ ತಾಲೂಕಲ್ಲಿ ಹಮ್ ಹದಿಮೂರವರೆಗೂ ಇದೆ. ಹದಿಮೂರಕ್ಕೆ ಅಂದರೆ ಹನ್ನೆರಡರೆಗೂ ಆಪರೇಷನ್, ಹದಿಮೂರನೇ ತಾರೀಕು ಪೋಸ್ಟ್ ಆಪರೇಟಿವ್ ಎಲ್ಲ ನೋಡಿ ಅವರು ಮತ್ತೆ ಯು ಎಸ್ ಎಗೆ ಹೋಗ್ತಾರೆ. ಇದನ್ನು ಕಳೆದ ಹತ್ತು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ವಿ. ಸುಮಾರು ಸಾವಿರದ ಆರುನೂರಕ್ಕೂ ಹೆಚ್ಚು ಫಲಾನುಭವಿಗಳು ಇದರದ ಸದುಪಯೋಗವನ್ನು ಮಾಡ್ಕೊಂಡಿದ್ದಾರೆ. ಹಾಗೇನೆ ಈ ಶಸ್ತ್ರಚಿಕಿತ್ಸಾ ಶಿಬಿರದಲ್ಲಿ ಊಟ, ವಸತಿ, ಶಸ್ತ್ರಚಿಕಿತ್ಸೆ ಹಾಗೂ ಅವರ ರೋಗಿಗಳ ಸಂಬಂಧಿಗಳು ಬಂದಿರತಕ್ಕರ ಅವರಿಗೂ ಸಹ ಊಟ ವಸತಿಗಳನ್ನ ನೀಡೋ ಕೆಲಸವನ್ನ ಮಾಡ್ತಾ ಇದ್ವಿ. ಈ ಶಸ್ತ್ರಚಿಕಿತ್ಸೆಯನ್ನು ನಮ್ಮ ರಾಜ್ಯ ಅಲ್ಲದೆ ಹೊರ ರಾಜ್ಯಗಳಿಂದ, ಪಕ್ಕದ ಆಂಧ್ರ, ತಮಿಳುನಾಡು, ಕೇರಳ ಈ ಭಾಗದಿಂದಲೂ ಸಹ ಬಂದು ಇದರ ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿಯ ಈ ಸೀಳು ತುಟಿ ಅಥವಾ ಸೀಳು ಅಂಗುಳದ ಮತ್ತು ಸುಟ್ಟಗಾಯಗಳಿಂದ ಆಗಿರ್ತಕ್ಕಂಥ ವಿರೂಪಗಳಿಗೆ ನಮ್ಮ ಆದಿಚುಂಚನಗಿರಿಯ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಹಾಗೆ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಕೃಪಾ ಆಶೀರ್ವಾದದೊಂದಿಗೆ ಯಾವುದೇ ಬಂದ್ ಬಂದಿರತಕ್ಕಂತಹ ಈ ನ್ಯೂನ್ಯತೆ ಇರುವಂತಹ ಸುಟ್ಟ ಗಾಯ ಅಥವಾ ಸೀಳು ತುಟಿಯವರಿಗೆ ಒಂದು ರೂಪಾಯಿ ಕಾರ್ಡು, ಒಂದು ರೂಪಾಯಿ ಚಾರ್ಜು ಯಾವುದೇ ಥರದ್ದಿಲ್ಲ. ಅದೇ ರೀತಿಯ ಯಾವುದೇ ಇನ್ಸೂರೆನ್ಸ್ ಅಥವಾ B P L card, Yashasvini card ಇದು ಯಾವುದೂ ಬೇಕಾಗಿಲ್ಲ. ಬಂದು ನೇರವಾಗಿ ತಮ್ಮ ಹೆಸರನ್ನು ನೋಂದಾಯಿಸ್ಕೊಂಡು ಅದಕ್ಕೆ ತಕ್ಕನಾದಂಥ ಚಿಕಿತ್ಸೆಯನ್ನ ಪಡ್ಕೊಂಡು ಹೋಗ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಸಾರ್ವಜನಿಕ ಸಂಪರ್ಕಾಧಿಕಾರಿಗಳು ಆದ ಧರ್ಮೇಂದ್ರ ಅವರು ಮಾತಾಡ್ದಂಗೆ, ಇದನ್ನ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರು ಫಸ್ಟ್ ಇದನ್ನ ಸ್ಟಾರ್ಟ್ ಮಾಡಿದ್ರು. ಸೊ ರೋಟೋಪ್ಲಾಸ್ಟ್ ಇಂಟರ್ನ್ಯಾಷನಲ್ ಅಂತ ಒಂದು ಸಂಸ್ಥೆ ಇದೆ. ಅವರು ಏನ್ ಮಾಡ್ತಾರೆ, ಥ್ರೂಔಟ್ ವರ್ಲ್ಡ್ ಅವ್ರದ್ದು ಎಲ್ಲೆಲ್ಲಿ ಈ ತರ ಕ್ಲೆಫ್ಟ್ ಲಿಪ್ಟು, ಕ್ಲೆಫ್ಟ್ ಪ್ಯಾಲೆಟು ಮತ್ತೆ ಬರ್ನ್ಸ್ ಕಂಟ್ರಾಕ್ಚರ್ಸ್ ಇರುತ್ತೆ, ಈ ತರದ ದೇಶಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಅಸೆಸ್ ಮಾಡಿ ಆ, ಆಧುನಿಕ ಅಂದ್ರೆ ಈಗಿನ ಹೈ ಟೆಕ್ನಾಲಜಿ ಏನು ಮತ್ತೆ ರೀಸೆಂಟ್ ಮೆಥಡ್ಸ್ ಏನಿದೆ ಅದನ್ನೆಲ್ಲ ಯೂಸ್ ಮಾಡಿ ಟ್ರೀಟ್ಮೆಂಟ್ನ ಕೊಡ್ತಾರೆ. ಇದರಲ್ಲಿ ಕಂಪ್ಲೀಟ್ಲಿ ಫ್ರೀ ಅಂತ ಹೇಳಿದ್ರೆ ನಾವು ಇನ್ವೆಸ್ಟಿಗೇಷನ್ಸ್ ಇರ್ಬೋದು, ರಕ್ತ ಪರೀಕ್ಷೆಗಳಿರ್ಬೋದು, ಮತ್ತೆ ಅವ್ರಿಗೆ ಆ, ತಗುಲುವಂಥ ಡ್ರಗ್ಸ್ ಚಾರ್ಜಸ್ಗಳಿರ್ಬೋದು, ಮತ್ತೆ ಆಪರೇಷನ್ ಚಾರ್ಜಸ್ ಇರ್ಬೋದು, ಊಟ ಇರ್ಬೋದು, ವಸತಿ ಇರ್ಬೋದು, ಕಂಪ್ಲೀಟ್ಲಿ ಫ್ರೀ ಮಾಡ್ಕೊಡ್ತೀವಿ. ಓಕೆ, ಸೊ ಮತ್ತೆ ಆಪರೇಟ್ ಮಾಡುವಂಥವ್ರು ಕೂಡ ವೆಲ್ ವರ್ಸ್ಡ್, ತುಂಬ ಹೈಲಿ ಕ್ವಾಲಿಫೈಡ್ ಡಾಕ್ಟರ್ಸ್ ಇರ್ತಾರೆ, ಓಕೆ, ಸರ್ಜನ್ಸ್ ಇರ್ತಾರೆ. ಅಲಾಂಗ್ ವಿತ್ ಅದರದೇ ಆದ ಟೀಮ್, ಅಂದರೆ ಅವರು ಟೆಕ್ನಿಷಿಯನ್ಸ್ ಇರ್ಬೋದು, ಮತ್ತೆ ಅವರಿಗೆ ಜೊತೆಗೆ ಮತ್ತು ಪ್ಯಾರಾಮೆಡಿಕಲ್ ಸ್ಟಾಫ್ ಇರ್ಬೋದು. Everyone is well trained with ನಮ್ಮದು ಈ ಕ್ಲೆಫ್ಟ್ ಲಿಪ್ಟು, ಕ್ಲೆಫ್ಟ್ ಪ್ಯಾಲೆಟು ಮತ್ತು ಬರ್ನ್ಸ್ ಕಂಟ್ರಾಕ್ಚರ್ಸ್ಗೆ ಅದರದೇ ಆದ ಟೆಕ್ನಾಲಜಿಯಲ್ಲಿ ಅವರು ವೆಲ್ ವರ್ಸ್ಡ್ ಆಗಿರ್ತಾರೆ. ಆ, ಮತ್ತೆ ಆಲ್ರೆಡಿ ನಾವು ನೋಂದಣಿ ಮಾಡಿದ್ದೀವಿ. ನೋಂದಣಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಓಕೆ, ಸೊ ಇನ್ನೂ ಕೂಡ ನಾವು ಯಾವುದೇ ಪೇಷಂಟ್ಗಳು ಬಂದರೂ ಕೂಡ ನೋಂದಣಿ ಮಾಡ್ಕೊಳ್ತೀವಿ. ನೋಂದಣಿ ಮಾಡೋದಕ್ಕೆ ನಾವು ನಂಬರ್ಗಳು ಕೊಟ್ಟಿದ್ದೀವಿ. ಸೊ ಆ ನಂಬರ್ಗೆ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೇಸಸ್ನ ಅಸೆಸ್ ಮಾಡಿ, ಅವ್ರಿಗೆ ಸೂಟೇಬಲ್ ಇದೆಯಾ ಇಲ್ವಾ ಅಂತ ಅಸೆಸ್ ಮಾಡಿ ನಾವು ಆಮೇಲೆ ಅವ್ರನ್ನ ಸರ್ಜರಿಗೆ ತಗೊಳ್ತೀವಿ. ಅಂದರೆ ಕ್ರೈಟೀರಿಯಾ ಬಂದ್ಬಿಟ್ಟು ಮೂರು ತಿಂಗಳಿಂದ ಬಂದ್ಬಿಟ್ಟು ಹನ್ನೆರಡು ವರ್ಷವರೆಗೂ ಏನು ಕ್ರೈಟೀರಿಯಾ ಇರುತ್ತೆ ಅದನ್ನ ನೋಡ್ಕೊಂಡು ಮಾಡ್ತೀವಿ. ನೀವು ಗೊತ್ತಿರೋ ಹಾಗೆ ಸೀಳು ತುಟಿ ಮತ್ತೆ ಸೀಳು ಅಂಗಲ್ ಏನಾಗುತ್ತೆ ಅಂತ ಹೇಳಿದ್ರೆ ಮಕ್ಕಳು ಹಾಲು ಕುಡಿಯೋಕೆ ಕಷ್ಟ ಆಗ್ಬೋದು, ಮತ್ತೆ ಅವ್ರಿಗೆ ಮಾತಾಡೋಕೆ ಕಷ್ಟ ಆಗ್ಬೋದು, ಸೊ ಡೆವಲಪ್ಮೆಂಟ್ ಕಷ್ಟ ಆಗುತ್ತೆ. ಸೊ ಇದು ಏನಾಗುತ್ತೆ, ಅರ್ಲಿ ಸ್ಟೇಜಲ್ಲಿ ನಾವು ಕರೆಕ್ಟಾಗಿ ಇಂಟರ್ವೆನ್ಷನ್ ಮಾಡಿದ್ರೆ, ಅರ್ಲಿ ಸ್ಟೇಜಲ್ಲಿ ಆಪರೇಷನ್ ಮಾಡ್ತು ಅಂತ ಹೇಳಿದ್ರೆ ಅವ್ರಿಗೆ ರಿಕವರಿ ಚೆನ್ನಾಗಿರುತ್ತೆ ಮತ್ತೆ ರಿಸಲ್ಟ್ ಚೆನ್ನಾಗಿರುತ್ತೆ. ಸೊ ಇದನ್ನ ಥ್ರೂಔಟ್ ವರ್ಲ್ಡ್ ರೋಟೋಪ್ಲಾಸ್ಟ್ ಮಾಡ್ತಿರ್ತಾರೆ. ಓಕೆ, ನಾವು ಈ ಈ ಮುಖಾಂತರ ಏನಂತ ಅನ್ಕೊಳ್ಳೋದು ಅಂತ ಹೇಳಿದ್ರೆ, ನಮ್ಮ ಮಾಧ್ಯಮ ಮಿತ್ರರು, ಓಕೆ, ಒಂದು ಅವೇರ್ನೆಸ್ ಕೊಟ್ಟು, ಓಕೆ, ಸೊ ಈ ತರ ಫಸ್ಟ್ ಅಂದ್ರೆ ಡಿಸೀಸ್ ಅವೇರ್ನೆಸ್ ಕೊಡಿ ದಯವಿಟ್ಟು, ಅಂದ್ರೆ ಈ ಸೀಳು ತುಟಿ ಮತ್ತೆ ಸೀಳು ಅಂಗಳ ಬಗ್ಗೆ. ಮತ್ತೆ ನೆಕ್ಸ್ಟ್ ಅವೇರ್ನೆಸ್ ಏನಪ್ಪಾ ಅಂತ ಹೇಳಿದ್ರೆ ಅರ್ಲಿ ಇಂಟರ್ವೆನ್ಷನ್, ಅಂದ್ರೆ ಬೇಗನೆ ನಾವು ಅದಕ್ಕೆ ಇಂಟರ್ವೀನ್ ಮಾಡಿದ್ರೆ ಏನು ನಮಗೆ ಅಡ್ವಾಂಟೇಜ್ ಇದೆ ಪೇಷಂಟ್ಗೆ. ಮತ್ತೆ ಥರ್ಡ್ ಬಂದ್ಬಿಟ್ಟು ಮೂರನೇದಾಗಿ ನಮ್ಮ ಆಸ್ಪತ್ರೆಯಲ್ಲಿ ಕಂ.
ಪತ್ರಿಕಾಗೋಷ್ಠಿಯಲ್ಲಿ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ವೈಎಸ್ ಶಿವಕುಮಾರ್ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಅಂಗಾಂಗ ದಾನ ಸಾವಿನಲ್ಲೂ ಸಾರ್ಥಕತೆ ಮೆರೆದ ಬಡಕೂಲಿ ಕಾರ್ಮಿಕ. ಅರಣ್ಯ ಇಲಾಖೆಯ ಬೋನಿಗೆ ಬಿದ್ದ ಚಿರತೆ, ಅರಕಲಗೂಡು ತಾಲೂಕಿನ ಅಂಕನಹಳ್ಳಿ ಗ್ರಾಮದಲ್ಲಿ ಘಟನೆ. ಮತ್ತು ಯಾರಾದರೂ ಅನಧಿಕೃತವಾಗಿ ಮಗುದತ್ತು ತೆಗೆದುಕೊಂಡರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ, ಮಕ್ಕಳ ರಕ್ಷಣಾ ಘಟಕದ ರಕ್ಷಣಾಧಿಕಾರಿ ಕಾಂತರಾಜು ಹೇಳಿಕೆ.
ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.